ಅಣ್ಣ, ಫೇಸ್ ಸ್ವಲ್ಪ ಗಿಡ ಮಾಡ್ರ ಅಣ್ಣ. ನೋಡಿ ಅಣ್ಣ, ಅದು ಇದಕ್ಕೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಅಣ್ಣ, ಆರು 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 ಸರ್ ಮೆಲ್ಕ್ ಮೆಲ್ಕ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಏನೇ ಬರಲಿ, ಏನೇ ಬರಲಿ, ಶೇ. 60ರಷ್ಟು ಕನ್ನಡ ಇರಲೇಬೇಕು. ಶೇ. 60ರಷ್ಟು ಕನ್ನಡ ಇರಲೇಬೇಕು. ಕನ್ನಡ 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 ಕನ್ನಡ.
ಇಂದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪರಮೋಚ್ಚ ನಾಯಕ ಸಮರಸಿಂಹ ಟಿ.ಎನ್. ನಾರಾಯಣಗೌಡರ ಒಂದು ಆದೇಶದ ಮೇರೆಗೆ ಇಡೀ ರಾಜ್ಯಾದ್ಯಂತ 31 ಜಿಲ್ಲೆಗಳಲ್ಲಿ ಜಿಲ್ಲಾ ಮಟ್ಟದ ಕೇಂದ್ರ ಸ್ಥಾನಗಳಲ್ಲಿ ಕನ್ನಡ ಜಾಗೃತಿ ಆಂದೋಲನ ಒಂದು ಜಾಥಾ ಮಾಡ್ತಾ ಇದ್ದೀವಿ. ವಿಷಯ ಇಷ್ಟೇ, ಡಿಸೆಂಬರ್ 27ನೇ ತಾರೀಕು ಏನು ದೊಡ್ಡ ಪ್ರತಿಭಟನೆ ಏನು ಬೆಂಗಳೂರಲ್ಲಿ ನಡೀತು, ಆ ಸಮಯದಲ್ಲಿ ಅಲ್ಲಿಂದ ಇಲ್ಲಿಯವರೆಗೂ ನಿಮಗೆಲ್ಲ ಗೊತ್ತಿದ್ದಂತೆ ಸರ್ಕಾರದಲ್ಲಿ ಏನೇನು ಬೆಳವಣಿಗೆ ಆಗಿದೆ. ಯಾಕಂದ್ರೆ ನಾವು ಕೇಳ್ದಂಗ ಮಗು ಅಳ್ತಾ ಇದ್ರೆ ತಾಯಿ ಕೂಡ ಹಾಲು ಕೊಡಲ್ಲ. ಅಂತ ಸಂದರ್ಭದಲ್ಲಿ ಹೋರಾಟದ ಮೂಲಕವೇ ನಾವು ಕನ್ನಡವನ್ನ ಜಾರಿಗೊಳಿಸುವಂತ ಒಂದು ಪರಿಸ್ಥಿತಿ ಸಂದರ್ಭ ಈ ನಮ್ಮ ನಾಡಲ್ಲಿ ಬಂದಿದೆ. ಕಾರಣ ಇಷ್ಟೇ, ನಮ್ಮ ರಾಜಕೀಯ ಪಕ್ಷಗಳು ಕೇವಲ ವೋಟ್ ಬ್ಯಾಂಕ್ಗೋಸ್ಕರ ಕೆಲವೊಂದು ಉದ್ಯಮಿಗಳನ್ನು, ಕೆಲವೊಬ್ಬ ವ್ಯಾಪಾರಸ್ಥರನ್ನು ಎದುರಿಕೆ ರೆಡಿ ಇರಲ್ಲ ನಾವು. ಹಾಗಾಗಿ ಒಂದು ಕನ್ನಡ ಪರ ಸಂಘಟನೆ ಏನಾದರೂ ಸುಮಾರು 25 ವರ್ಷಗಳಿಂದ ಕನ್ನಡದ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ವಹಿಸಿ ಅದರ ಬಗ್ಗೆ ನಾಡು ನುಡಿ ಗಡಿ ಬಗ್ಗೆ ಏನಾದರೂ ಹೋರಾಟ ಮಾಡಿದೆ ಅಂದ್ರೆ ಅದು ನಮ್ಮ ಟಿ.ಎನ್. ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಅಂದರೆ ತಪ್ಪಾಗಲಾರ್ದಂತೆ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಾಂಕೇತಿಕವಾಗಿ ಎಲ್ಲ ಇಂಗ್ಲೀಷ್ ಆಂಗ್ಲಮಯ ಏನು ಬೋರ್ಡ್ಗಳಿದ್ದಾವೆ ಅಂತ ಎಲ್ಲ ನಾಮಫಲಕ ಅವರು ಮಾಲೀಕರಿಗೆ ಕರಪತ್ರ ಹಂಚುವ ಮೂಲಕ ಒಂದು ಎಚ್ಚರಿಕೆ ಗಂಟೆ ಕೂಡ ಸಹ ಒಂದು ವಾರದ ಒಳಗಾಗಿ 60% ಕನ್ನಡ, ಉಳಿಕಿದ್ದ ಅನ್ಯ ಭಾಷೆಗಳನ್ನು ನಾವು 40% ಅಲ್ಲಿ ಇರ್ಬೇಕಂತ ಹೇಳಿ ಅವ್ರಿಗೆ ಒಂದು ಮನವರಿಕೆ ಮಾಡ್ತಾ ಇದ್ದೀವಿ. ಒಂದು ವೇಳೆ ಒಂದು ವಾರ ಗಡಿ ದಾಟಿದ ಮೇಲೆ ಏನಾದರೂ ಬದಲಾವಣೆ ಆಗಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ನಮ್ಮ ರಾಜ್ಯಾಧ್ಯಕ್ಷರು ಏನು ಕರೆ ಕೊಡ್ತಾರ ಅದಕ್ಕೆ ನಾವು ಮುಂದಿನ ಕ್ರಮ ಏನಾದರೂ ಆಗಲಿ, ಯಾರ ಮೇಲೆ ಎಷ್ಟು FIR ಆದರೂ ನಾವು ಚಿಂತೆ ಇಲ್ಲ, ಅವಾಗ ಮಸಿ ಬಳಿಯಂತ ಕಾರ್ಯಕ್ರಮ ಮಾಡ್ತೀವಿ. ಹಂಗಾಗಿ ಎಲ್ಲ ವ್ಯಾಪಾರಸ್ಥರು ಎಲ್ಲ ಕನ್ನಡಿಗರೇ ಇರೋದು, ಇಲ್ಲೇಳು ನೆಲ ಜಲ, ಇಲ್ಲೇಳು ಆದಾಯ ತಿಂತಿದ್ರೆ, ಇಲ್ಲೇಳು ಜನದ್ದು ಆದಾಯ ಏನಾದರೂ ಬರ್ತೈತೆ ಅಂದ್ರೆ ಅದು ನಮ್ಮ ಕನ್ನಡಿಗರದ್ದು ಆದಾಯ. ಯಾರು ಫಾರಿನರ್ ಬಂದು ನಿಮ್ಮ ಯಾರೇ ವ್ಯಾಪಾರಸ್ಥರು ಯಾರು ಆಗಲ್ಲ. ಹಂಗಾಗಿ ಎಲ್ಲ ಮಾಧ್ಯಮ ಮಿತ್ರರ ಮೂಲಕ ಈ ಒಂದು ಪ್ರತಿಭಟನೆಯನ್ನು ಏನು ನಾವು ಹೇಳಕ್ ಹೊಂಟಿದ್ದೀವಿ ಅಂದ್ರೆ, ಎಲ್ಲ ವ್ಯಾಪಾರಸ್ಥರು ಮಳಿಗೆಗಳಿಗೆ ತಮ್ಮ ನಾಮಫಲಕಗಳಲ್ಲಿ ಶೇ. 60 ಭಾಗ ಕನ್ನಡವನ್ನು ಕಡ್ಡಾಯವಾಗಿ ಹಾಕ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ. ಅದರಂತೆ ಕರಪತ್ರ ಹಂಚಿ ನಾವು ಗಡುವು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆ ಹೋರಾಟ ಬೇರೆ ರೀತಿಯಲ್ಲಿ ಸ್ವರೂಪಣೆ ಇರುತ್ತೆ ಅಂತ ಹೇಳಿ ಈ ಮೂಲಕ ತಿಳಿಸ್ತೀವಿ.
ಕರ್ನಾಟಕ.
ಅಲ್ಲ, ಮಾಡ್ಸಿ. ನಮ್ಮ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದಕ್ಕೆ ಹೊಣೆಗಾರ ನೀವೇ ಆಗ್ತೀರಿ ಏನನ್ನ ಮಾಡಿಲ್ಲಪ್ಪ ಅಂದ್ರೆ. ಎಚ್ಚರಿಕೆ ಕೊಡಕತ್ತೀವಿ. 8 ದಿವಸ ಗಡುವು ಐತೆ, 8 ದಿವಸ ಒಳಗೆ ನೀವು ಮಾಡಿ.